ಇದು ಕೇಕ್ ಅಲ್ಲ, ಇಡ್ಲಿನ ಸಾಕಷ್ಟು ವಿಧಾನಗಳಲ್ಲಿ ಮಾಡ್ಬೋದು. ಅದರಲ್ಲಿ ಒಂದು ಎಕ್ರೆ ಇಡ್ಲಿ ಅಂತ ದೊಡ್ಡ ತಟ್ಟೆಗೆ ಹಾಕಿ ಬೇಯಿಸಿ ಇದನ್ನು ಕಟ್ ಮಾಡಿ ಸರ್ವ್ ಮಾಡೋದು. ಇದನ್ನು ಮಾಡ್ಕೊಳ್ಳೋದಕ್ಕೆ ಅಂತ ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬೌಲ್ಗೆ 2 ಕಪ್ನಷ್ಟು ಇಡ್ಲಿ ಅಕ್ಕಿನ ಹಾಕಿ ಚೆನ್ನಾಗಿ ತೊಳೆದು 8 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನಂತರ ಅರ್ಧ ಕಪ್ನಷ್ಟು ಉದ್ದಿನ ಬೇಳೆಗೆ ಸ್ವಲ್ಪ ಮೆಂತೆನ ಹಾಕಿ ನೆನೆಸಿಟ್ಕೊಂಡು 8 ಗಂಟೆಗಳ ಕಾಲ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ನೋಡಿ, ಈ ಥರ ಗಟ್ಟಿಯಾಗೇ ರುಬ್ಕೊಳ್ಳಿ ಉದ್ದಿನ ಬೇಳೆನ. ನಂತರ ಅಕ್ಕಿನ ರುಬ್ಕೊಳ್ಳೋವಾಗ ಅದಕ್ಕೆ ಸ್ವಲ್ಪ ಬೆಂದಿರೋವಂಥ ಅನ್ನನ ಹಾಕಿ ರುಬ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಓವರ್ ನೈಟ್ ಬಿಟ್ಟರೆ ಬೆಳಿಗ್ಗೆ ಎದ್ದಾಗ ಈ ಥರ ಫರ್ಮೆಂಟೇಷನ್ ಆಗಿರುತ್ತೆ. ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಈ ಥರ ಹದ ಮಾಡಿಕೊಂಡು ಒಂದು ದೊಡ್ಡ ತಟ್ಟೆಗೆ ಸ್ವಲ್ಪ ಎಣ್ಣೆನ ಹಚ್ಚಿ ಈ ಥರ ಗ್ರೀಸ್ ಮಾಡಿ 2 ಸೌಟಷ್ಟು ಇಡ್ಲಿ ಹಿಟ್ಟನ್ನು ಹಾಕಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಲಿಕ್ಕೆ ಇಟ್ಕೊಂಡು ಇಡ್ಲಿ ಪ್ಲೇಟ್ನ ಇಟ್ಟು ನಾರ್ಮಲ್ ಆಗಿ ಇಡ್ಲಿ ಬೇಯಿಸೋ ಥರನೇ ಬೇಯಿಸ್ಕೊಂಡು ಇದನ್ನು ಕಟ್ ಮಾಡಿ ಸರ್ವ್ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿ ಹಾಗೆ ಸೂಪರ್ ಸಾಫ್ಟ್ ಆಗಿರುವಂಥ ಎಕ್ರೆ ಇಡ್ಲಿ ರೆಡಿ.